Audio Jungle.
ಅವಳೊಬ್ಬಳು ಬೆಳಿಗ್ಗೆ ಹೋಗಿದ್ದಾಳೆ, ಇನ್ನು ಇವತ್ತು ಸಂಜೆ ಆದರೂ ಬರುದಿಲ್ಲ. ಎಲ್ಲ ಕೆಲಸ ನಾನು ಮಾಡಿ ಇಡ್ತೇನಲ್ಲ, ಬರ್ಲಿ ಇವತ್ತು ಕಲಿಸ್ತೇನೆ ಬುದ್ಧಿ ಅವಳಿಗೆ. ಒಂದು ಫೋನ್ ಮಾಡು ಅಂದ್ರೆ ನೆಟ್ವರ್ಕ್ ಸಿಗುದಿಲ್ಲ ಇಲ್ಲಿ, ಒಂದೇ ಬೊಟ್ಟಿ ಕೂಡ ಇಲ್ಲಲ್ಲ ನೆಟ್ವರ್ಕ್. ದೇವರೇ, ಇಲ್ಲಿ ಜಿಯೋದು ಸಿಮ್ ತಾಗುದಿಲ್ವಾ ಅಂತ. ಹಾ, ಒಂದು ಗುಟ್ಟಿ ಸಿಕ್ಕಿದೆ. ಎಲ್ಲಿದ್ದೀಯ ನೀನು? ನಿಂಗೆ ಟೈಮಿಗೆ ಮನೆಗೆ ಬರ್ಬೇಕಂತ ಗೊತ್ತಿಲ್ವಾ ನಿಂಗೆ? ಬೆಳಿಗ್ಗೆ ಬ್ಯಾಗ್ ಹಾಕೊಂಡು ಹೋಗ್ತೀನಿ ನೀನು. ಇಲ್ಲಿ ಕೇಳುವವರು ಹೇಳುವವರು ಯಾರು ಇಲ್ವಾ ನಿಂಗೆ? ಮನೆಯಲ್ಲಿ ಇಷ್ಟು ಕೆಲಸ ಇರುವಾಗ ಅಲ್ಲಿ ಹೋಗ್ತಿ ಇಲ್ಲಿ ಹೋಗ್ತೀಯಲ್ಲ. ಬಾ ನೀನು, ನಿಂಗೆ ಕಲಿಸ್ತೇನೆ ಬುದ್ಧಿ.
ಹೋಗಿ ಶಾಂತಮಾರಿಗೆ ಹೋಗಿ ಬಂದೆ ನಾನು. ಗಮ್ಮತ್ತೆ. ಬೆಳಿಗ್ಗೆ ಹೋಗಿದ್ದು, ಈಗ ಬಂದದಷ್ಟೇ. ಈಗ ಅತ್ತೆ ಬೈತಾರೆ ಏನೋ ನನಗೆ, ದೇವರಿಗೆ ಗೊತ್ತು. ಹ್ಮ್ ಲೇಟ್ ಆಯ್ತು ಬರುವಾಗ. ಈಗ ಬಸ್ ಬರುವಾಗ ಸ್ವಲ್ಪ ಲೇಟ್ ಆಯ್ತು. ಅದೇ ಏನು ಹೇಳ್ತಾರೆ ದೇವರಿಗೆ ಗೊತ್ತು. ಈಗ ನನಗೆ ತುಂಬ ಹೆದರಿಕೆ ಆಗ್ತದೆ. ಹ್ಮ್ ಅಮ್ಮ ಎಲ್ಲಿ ಹೋಗಿದ್ದಾರೆ?
ಅಮ್ಮ ಆ ಕಡೆ ಹೋಗಿದ್ರು ತೋಟಕ್ಕೆ ಅಂತ.
ಅಮ್ಮ ಎಷ್ಟು ಕಾಲ್ ಮಾಡ್ತಿದ್ರು ನನಗೆ.
ಹೌದಾ?
ನಾನು ಬರುವಾಗ ಈಗ ಲೇಟ್ ಆಯ್ತು ನನಗೆ.
ಇವತ್ತು ಗಮ್ಮತ್ತಂತ ಶಾಂತ ಮಾರಿ ಘಾಟದಿಂದ ಬಂದ್ರ ಅಂತ.
ಶಾಂತ ಹೌದು ಸಾ ತುಂಬ ಇತ್ತು ವೆರೈಟಿ ವೆರೈಟಿ ಊಟ.
ಹೌದಾ?
ಹೌದು, Chicken, Coorg, pork, ಮ ಕಬಾಬು, ತುಂಬ ವೆರೈಟಿ ಬಿರಿಯಾನಿ ಎಲ್ಲ ಇತ್ತು.
ಎಂತ ಇತ್ತು? Chicken mutton? ಹೌದಾ? ಡ್ರಿಂಕ್ಸ್ ಇತ್ತಾ?
ಎಲ್ಲ ಇತ್ತು.
ಹೌದಾ?
ಹಾ, ಈಗ ಅಮ್ಮ ನನಗೆ ಬೈತಾರೆ, ಅಮ್ಮ ಆಗದಿಂದ ಕಾಲ್ ಮಾಡ್ತಿದ್ರಂತೆ.
ಹೌದಾ?
ಹ್ಮ್ ಎಂತ ಮಾಡಿದ್ರು ಮಧ್ಯಾಹ್ನ ಎಲ್ಲ ಪದಾರ್ಥ?
ಅವರಲ್ಲಿ ತೋಟಕ್ಕೆ ಹೋಗಿದ್ದಾರೆ. ಇವತ್ತು ಮೀನಿದು ಪದಾರ್ಥ ಇತ್ತು ಮಧ್ಯಾಹ್ನ.
ಏನ ಏನ ಇವತ್ತು ಲೇಟ್ ಆಗಿ ಬಂದಿದೆ, ಎಂತ ವಿಷಯ ಎಂತ ನಿನ್ನದು?
ಫ್ರಿಜ್ಜಲ್ಲಿ ಇತ್ತಲ್ಲ, ಊಟ ಮಾಡ್ಲಿಕ್ಕೆ ಆಗ್ಲಿಲ್ಲ ತೆಗೆದು. ಹಬ್ಬಕ್ಕೆ ಇರೋದು ಗೊತ್ತಿಲ್ಲ ಅತ್ತೆ ನಿಮ್ಗೆ?
ಅದು ಹೋದ್ರೆ ಇಷ್ಟೊತ್ತು ನೀನು ಸಂಜೆ ಆಗುವವರೆಗೆ ಅವರ ಮನೆಯಲ್ಲಿ ಮಾತಾಡ್ತಾ ಇದ್ರೆ ಆಗ್ತದ?
ಎಲ್ಲರೂ ಇದು ಕಸಿನ್ಸ್ ಎಲ್ಲ ಇದ್ರಲ್ಲ ನನಗೆ.
ನಿನ್ನ ಮಾವನಿಗೆ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ನಾನಂತ ಒಬ್ಬಳೇ ಎಷ್ಟು ಕೆಲಸ ಮಾಡುದು?
ಮತ್ತೆ ನನಗೆ ಬಸ್ ಒಂದು ಬಸ್ ಮಿಸ್ ಆಯ್ತು ನನಗೆ.
ಒಂದು ರಾಶಿ ಬಟ್ಟೆ ಉಂಟು. ನಿನಗೆ ಅದಲ್ಲ, ನಿಂಗೆ ನಿನ್ನ ಫ್ರೆಂಡ್ಸ್ನವರು ಸಿಕ್ಕಿದ್ರೆ ಮತ್ತೆ ನಿನ್ನ ಪರಿಚಯದವರು ಸಿಕ್ಕಿದ್ರೆ ಅಲ್ಲಲ್ಲಿ ಒಂದು ಗಂಟೆ ನಿಂತು ಮಾತಾಡ್ತಿ. ಎಂತ ಕಷ್ಟ ಸುಖ ಮಾತಾಡ್ಲಿಕ್ಕೆ ಉಂಟು ನಿಂಗೆ? ಹೋಗುದು, ತಿನ್ನುದು, ಬರುದು.
ಹಾಗೆಲ್ಲ ಆಗುದಿಲ್ಲ ಅತ್ತೆ, ಹೋಗುದು ತಿನ್ನುದು ಬರುದು ಹಾಗೆ ಆಗುದಿಲ್ಲ. ಸ್ವಲ್ಪ ಹತ್ರ ಮಾತನಾಡ್ಬೇಕು ನಾವು.
ನೀನು ಮಾತಾಡು ಅಂತ ಹೇಳಿ ಬೆಳಿಗ್ಗಿಂದ ಸಂಜೆವರೆಗೆ ಅವ್ರ ಹತ್ರನೇ ಮಾತಾಡ್ಕೊಂಡೇ ಇರುದಾ ನೀನು? ಟೈಮ್ ನೀನು ನೋಡುದು ಬರಬೇಕು. ನಾನು ಎರಡು ಸಲ ನಿಂಗೆ ಫೋನ್ ಮಾಡಿದೆ ಇಲ್ವಾ? ಆ ಫಸ್ಟ್ ಫೋನ್ ಮಾಡಿ ಎರಡು ಸಲ ಫೋನ್ ಮಾಡುವಾಗ ನೀನು ತೆಗ್ದಿಯಾ? ಇಲ್ಲಲ್ಲ.
ಅದು ನನಗೆ ಬಸ್ಸಲ್ಲಿ ಅದು ಬಂದಿದೆ ಮಿಸ್ ಕಾಲ್, ಆದ್ರೆ ನನಗೆ ರೇಂಜ್ ಸಿಗ್ಲಿಲ್ಲ.
ನಿನ್ನ ಮಿಸ್ ಕಾಲ್ ಉಂಟಾ ನೋಡು ನನ್ನ ಮೊಬೈಲಲ್ಲಿ ನಿಂದು. ಮತ್ತೆ ಬ್ಲಾಕ್ ಮಾಡಿ ಇಟ್ಟಿದ್ದಾಳೆ, ನನ್ನ ಫೋನ್ ಬರದಾಗೆ ಮಾಡಿದಾಳೆ.
ಹೌದಾ?
ಹಾ,
ಅವ್ರಿಗೆ ಏನ್ ಗೊತ್ತಿಲ್ಲ.
ಇಲ್ಲ, ಬ್ಲಾಕ್ ಮಾಡ್ಲಿಲ್ಲ ನಾನು.
ಯಾರಾದ್ರೂ ಫ್ರೆಂಡ್ಸ್ನವರ ಹತ್ರ ಹೇಳಿದ್ದ ಬ್ಲಾಕ್ ಮಾಡ್ಲಿಕ್ಕೆ ನಂಬರನ್ನು.
ಇಲ್ಲ, ಬ್ಲಾಕ್ ಮಾಡ್ಲಿಲ್ಲ, ನನಗೆ ನೆಟ್ ಸಿಗುದಿಲ್ಲ ಬಸ್ಸಲ್ಲಿ
ನೀವು ಕರೆ ಮಾಡುವ
ಹೌದಾ?
ಬರುವಾಗ.
ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದಾರಂತ ಮೂರು ಮೂರು
ಹೌದಾ?
ಅದು ನೆಟ್
ಸಲ ನಂಗೆ ಅದೇ ಬರ್ತಾ ಉಂಟು.
ಹೌದಾ?
ನೆಟ್ ಸಿಗ್ಲಿಲ್ಲ ನನಗೆ.
ಹಾ, ನೋಡು ಎಷ್ಟು ಸುಳ್ಳು ಹೇಳ್ತಾಳೆ ನೋಡು.
ರೇಂಜ್ ಇಲ್ಲ.
ನಾನು ಸಹ ಒಂದು ನಾಲ್ಕು ಸಲ ಕಾಲ್ ಮಾಡಿದ್ದೆ.
ಹೌದಾ?
ಹೌದು.
ನೋಡು ಮುಖ ನೋಡಿ ಸುಳ್ಳು ಹೇಳ್ತಾಳೆ ನೋಡು, ಇವಳನ್ನು ನಂಬೋದಾ?
ಅತ್ತೆ, ಇವತ್ತು ಇವತ್ತು ನಾನು ಅದೇ ನಾನು ಒಳ್ಳೆ ಇವತ್ತು ಪದಾರ್ಥ ಮಾಡ್ತೇನೆ.
ಇನ್ನೆಲ್ಲ ಆಯ್ತಲ್ಲ, ಅಡಿಗೆ ಮಾಡಿ ಇಟ್ಟಿದ್ದಾನೆ, ಮೀನು ಕರಿ ಮಾಡಿ ಇಟ್ಟಿದ್ದಾನೆ. ಬೇಡ, ಏನು ಮಾಡುದು ಬೇಡ, ಎಲ್ಲ ಮಾಡಿ ಇಟ್ಟಿದ್ದೇನೆ ನಾನು.
ನಾನು ಚಿಕನ್ ಮಾಡ್ತೇನೆ ನಾನು ಹೋಗಿ, ಅಂದ್ರೆ
ಹಾ, ಚಿಕನ್ ಮಾಡ್ತೀನಿ ನೀನು.
ಸರಿ, ಹೋಗುವ ಒಳಗಡೆ.
ಫ್ರಿಡ್ಜಲ್ಲಿ ಉಂಟು.
ನೀನು ಯಾವಾಗ ಬಂದದ್ದು?
ನಾನು ಆಗ ಬಂದೆ. ಅಮ್ಮ ನನಗೆ ಎಷ್ಟು ಬೈದರು, ನಾನು ಲೇಟಾಗಿ ಬಂದೆ ಅಂತ. ನನಗೆ ಬಸ್ ಮಿಸ್ ಆಯಿತು. ಮತ್ತೆ ಅಲ್ಲಿ ನೆಂಟರೆಲ್ಲ ಇದ್ದಾರಲ್ಲ, ನನಗೆ ಮಾತನಾಡಬೇಕು. ನನಗೆ ಊಟ ಮಾಡಿ ಬೇಗ ಬಾ ಅಂದರೆ ಆಗ್ತದ ಬರಲಿಕ್ಕೆ? ಇಲ್ಲಿ ಅಮ್ಮನ ಒಂದೇ ಏನು ಮಾಡಲಿಲ್ಲ ನೀನು ಹೋಗಿದ್ದಿ ಹಾಗೆ ಹೀಗೆ ಅಂತ ಎಷ್ಟು ರಂಬ ರೊಟ್ಟಿ ಮಾಡಿದ್ರು.
ಆಗಿಂದ ಚೊರ ಕಟ್ತಾ ಇದ್ದಾರೆ ಅಮ್ಮ, ನೀನು ಶಾಂತುಮಾರಿ ಹೋಗಿದಂತೆ ಬರ್ಲಿಲ್ಲ ಬರ್ಲಿಲ್ಲ ಅಂತ ಹೇಳಿ.
ಎಂತ ಎಷ್ಟು ಅಂತ ನನಗೆ ಕಿವಿ ಕೊಡ್ಲಿಕ್ಕೆ ಆಗ್ಲಿಲ್ಲಪ್ಪ ದೇವಾ. ನಿಮ್ಮ ಹತ್ರ ಎಂತ ಹೇಳಿದ್ರು?
ಅದೇ ಹೋಗಿದ್ದಲ್ಲ ಇನ್ನೂ ಸಹ ಬರ್ಲಿಲ್ಲ, ಶಾಂತುಮಾರಿಗೆ ಹೋಗಿದ್ದಲ್ಲ ಇನ್ನೂ ಸಹ ಬರ್ಲಿಲ್ಲ ಅಂತ ಒಂದೇ ಹಠ ಅವರದು.
ನಿಮಗೆ ಗೊತ್ತುಂಟಲ್ಲ ಎಷ್ಟು ಗಂಟೆಗೆ ನಾನು ಹೋದದ್ದು? ಅವರು ಹೇಳುದು ಬೆಳಿಗ್ಗೆ ಹೋಗಿದೆ. ಎಂತ ಬೆಳಿಗ್ಗೆ ಹೋಗುದು? ನಾನು ಎಲ್ಲ ಕೆಲಸ ಮಾಡಿ ಹೋಗಿದ್ದೇನೆ, ಪದಾರ್ಥ ಎಲ್ಲ ಮಾಡಲಿಲ್ಲ. ನಾನು ಹೇಳಿದೆ ಸಾಯಂಕಾಲ ಮಾಡ್ತೇನೆ, ಚಿಕನ್ ಉಂಟು ಮಾಡ್ತೇನೆ ಅಂತ. ಈಗ ನಾನು ಮಾಡಿ ಇಟ್ಟಿದ್ದೇನೆ ಈಗ ಸಾಯಂಕಾಲ.
ಇವತ್ತು ಶಾಂತಮಾರಿಯಲ್ಲಿ ಏನೆಲ್ಲ ಐಟಮ್ ಎಲ್ಲ ಇತ್ತು?
ತುಂಬ ವೆರೈಟಿ ಇತ್ತು.
ಹೌದಾ?
ಹಾ, ಅಮ್ಮನಿಗೆಲ್ಲ ಹೇಳಿದೆ ನಾನು, ಆಗ ಎಲ್ಲ ಹೇಳಿದ್ದೇನೆ.
ಎಂತ ಚಿಕನ್ ಮಟನ್? ಹೌದಾ?
ಎಲ್ಲ ಇತ್ತು, ಬಿರಿಯಾನಿ ಇತ್ತು, ಮಟನ್ ಬಿರಿಯಾನಿ, ಕೂರ್ಗು ಕೂರ್ಗು ಮಾಡಿದ್ದಾರೆ, ಕಬಾಬು, ಮತ್ತೆ ಅದು ಹೊಟ್ಟೆ ತಿಂದು ಬಂದದ್ದು ಎಲ್ಲ ಇತ್ತು, ವೆರೈಟಿ ವೆರೈಟಿ ಇತ್ತು.
ಹೌದಾ? ಹಾ. ಹೌದಾ? ಗಟ್ಟಿ ತಿಂದು ಬಂದ್ರ ಅಂತ? ಹೌದಾ? ಮಾಲ್ ಕೂಡ ಇತ್ತ ಅಂತ? ಹೌದಾ?
ಹಾ, ಎಲ್ಲ ಜಾಲಿ ಆಯ್ತು ಮಾತ್ರ.
ಹಾಗೆ. ಜಾಲಿ ಆಯ್ತು. ಇಲ್ಲಿ ನಮ್ಗೆ ಏನ್ ಸಹ ಇಲ್ಲ.
ಹ್ಮ್ ನಿಮಗೆ ನಾನೀಗ ಮಾಡಿ ಇಟ್ಟೆ ಅಲ್ಲ, ಚಿಕನ್ ಎಲ್ಲ ಮಾಡಿ ಇಟ್ಟೆ ನಾನೀಗ.
ಎಂತ ಮಾಡಿಟ್ಟಿದೆ ಅದು? ಮೀ ಚಿಕನ್ ಮಾಡಿದ್ದೀರಾ?
ಹಾ, ನೀವು ನೋಡ್ಲಿಲ್ವಾ ಒಳಕ್ಕೆ ಹೋಗಿ?
ಹೌದಾ? ಹಾ.
ನಾನು ಚಿಕನ್ ಮಾಡಿಟ್ಟೆ ಈಗ ಪದಾರ್ಥ.
ಇಡೀ ದಿನ ನೀವು ಅದೇ ಶಾಂತ ಮಾರಿದ್ದು ಕತೆ ಹೇಳ್ತಾ ಇದ್ದೀಯ. ಬೆಳಿಗ್ಗೆಯಿಂದ ಸಂಜೆವರೆಗೆ ಅಲ್ಲಿ ಇದ್ದು ಇನ್ನು ಇಲ್ಲಿ ಬಂದು ನಿನ್ನ ತಮ್ಮನಿಗೆ ನಿನ್ನ ಅಣ್ಣನಿಗೆ ಎಲ್ಲ ಇದೇ ವಿಷಯ ಹೇಳು.
ಪಾಪ ಅವರು ಕೇಳ್ತಾರೆ, ಮತ್ತೆ ಎಂತ ಹೇಳದೆ ನಾನು ಸುಮ್ಮನೆ ಇರೋದಾ? ಅವನು ಪಾಪ ಕೇಳಿದ.
ನೀನು ಹೋಗಿ ಒಂದು ಕೊಡಪನ ನೀರು ತ, ಇಲ್ಲಿ ಚಹಾ ಮಾಡ್ಲಿಕ್ಕೆ ಸಮೇತ ನೀರಿಲ್ಲ, ಬಾವಿದು ನೀರು ಬೇಕು ನನಗೆ, ಬೋರಿದಲ್ಲಿ ಒಳ್ಳೇದಾಗುದಿಲ್ಲ. ಇಲ್ಲ ನಾನು ತರ್ಬೇಕು, ಅದು ಮಾಡ್ತೇನೆ, ನೀನೇನು ಮಾಡಬೇಡ.
ಬೇಡ, ನಾನು ತರ್ತೇನಂತೆ, ನಿಮ್ಗೆ ಯಾಕೆ ಕಷ್ಟ.
ಹಾ ಹೌದು, ಬೆಳಿಗ್ಗೆ ಹೋಗಿ ಈಗ ಬಂದು ಇನ್ನು ಕತೆ. ನೀವು ನಿಮಗೆ ಬೇರೆ ಕೆಲಸ ಇಲ್ಲ? ನಿಮಗೆ ಎರಡು ತೆಂಗಿನಕಾಯಿ ನಾನು ಹೇಳಿದ್ದಲ್ಲ ಸುಳಿದಿಡ್ಲಿಕ್ಕೆ, ಹೋಗಿ ಎರಡು ತೆಂಗಿನಕಾಯಿ ತಂದು ಬಾ. ನೀನು ಹೋಗು, ಬೇಗ ಹೋಗು. ಹೋಗಿ ಒಂದು ಎರಡು ಕೆ ಜಿ ಅಕ್ಕಿ ಮತ್ತೆ ಸ್ವಲ್ಪ ಸಾಮಾನೆಲ್ಲ ಉಂಟು ತಂದು ಬಾ.
ಸರಿ ಸರಿ.